Modiji, ಈಗಲಾದರೂ ಮಾತಾಡಿ ಪ್ಲೀಸ್. Modiji, ನೀವು ಪ್ರಧಾನಿಯಾದ ಬಳಿಕ ವಿಶ್ವ ಮಟ್ಟದಲ್ಲಿ ಭಾರತದ ಸ್ಥಾನಮಾನ ಆಕಾಶದ ಎತ್ತರಕ್ಕೇರಿದೆ. ಆದರೆ ಅದನ್ನು ಸಹಿಸದ ನಿಮ್ಮ ವಿರೋಧಿಗಳು ಕೇವಲ ಎಂದರೆ ಕೇವಲ ಟ್ರಂಪ್ ಹೇಳಿಕೆಯನ್ನು ಎದುರಿಗಿಟ್ಕೊಂಡು ನಿಮ್ಮನ್ನು ವಿಶ್ವಗುರು ಅಂತ ಹೀಯಾಳಿಸ್ತಾ ಇದ್ದಾರೆ. ಆದ್ದರಿಂದ Modiji, ಇವರಿಗೆ ಎದುರಾಗಿ ಒಂದಾದರೂ ಮಾತನಾಡಿ ಪ್ಲೀಸ್. ಟ್ರಂಪ್ ಒಬ್ಬ ಸುಳ್ಳುಗಾರ ಅಂತಾದರೂ ಹೇಳಿ, ಟ್ರಂಪ್ ಒಬ್ಬ ಪ್ರಚಾರ ಪ್ರಿಯ ಅಂತಾದರೂ ಹೇಳಿ, ಅಥವಾ my dear Trump joke ಮಾಡ್ತಾ ಇದ್ದಾರೆ ಅಂತಾದರೂ ಹೇಳಿ, ನಮ್ಮ ಮನ ತಣಿಸಿ ಪ್ಲೀಸ್. ಪಾಕಿಸ್ತಾನದೊಂದಿಗಿನ ಕದನ ವಿರಾಮ ಇದೆಯಲ್ಲ, ಅದನ್ನು ನಿಲ್ಲಿಸುವುದರಲ್ಲಿ ಟ್ರಂಪ್ರವರ ಕೊಡುಗೆ ಏನೇನೂ ಇಲ್ಲ ಅಂತ ನಿಮ್ಮ ಮನ್ ಕಿ ಬಾತ್ನಲ್ಲಿ ಹೇಳುವುದನ್ನು ಕೇಳಲು ನಾವು ಕಾತರರಾಗಿದ್ದೇವೆ. ಅಮೇರಿಕಾದೊಂದಿಗೆ ವ್ಯಾಪಾರದ ಆಸೆಗೆ ಬಿದ್ದು ನಾವು ಟ್ರಂಪ್ ಹೇಳಿದಂತೆ ಕೇಳಲಿಲ್ಲ ಅಂತ ರಾತ್ರಿ 8 ಗಂಟೆಗಾದರೂ ಬಂದು TV ಚಾನಲಲ್ಲಿ ಹೇಳಿಬಿಡಿ ಪ್ಲೀಸ್. ಪ್ಲೀಸ್ Modiji, ಯಾವುದೇ ಕಾರಣಕ್ಕೂ ತಾಳಿ ಬಗ್ಗೆ, ಸಿಂಧೂರದ ಬಗ್ಗೆ ಮಾತಾಡಬೇಡಿ. ಈಗಾಗಲೇ ನಾನ್ ಬಯಾಲಜಿಕಲ್ ವಿಷಯದಲ್ಲಿ ಭಕ್ತರು ಸಾಕಷ್ಟು ಅವಮಾನ ಅನುಭವಿಸಿಬಿಟ್ಟಿದ್ದಾರೆ. ಈಗ ನೀವು ಸಿಂಧೂರವೇ ನನ್ನ ರಕ್ತ ಅಂತ ಹೇಳಿದರೆ ಆ ಗುಲಾಮರಿದ್ದಾರಲ್ಲ, ಅವರು ನಿಮ್ಮ ಹೆಂಡತಿಯ ಸಿಂಧೂರ ಎಲ್ಲಿ ಇಟ್ಟಿದ್ದೀರಿ, ಅದನ್ನು ನಿಮ್ಮ ರಕ್ತದಲ್ಲೇ ಸೇರಿಸ್ಕೊಂಡು ಬಿಟ್ಟಿದ್ದೀರಾ ಅಂತ ಕೇಳಿ ನಮಗೆ ಮುಜುಗರ ಉಂಟು ಮಾಡ್ತಾ ಇದ್ದಾರೆ. ಆದ್ದರಿಂದ ನೀವು ಸಿಂಧೂರದ ಬಗ್ಗೆ ಮಾತಾಡದೆ ಆಪರೇಷನ್ ಸಿಂಧೂರದ ಬಗ್ಗೆ ಅಷ್ಟೇ ಮಾತಾಡಿ ಪ್ಲೀಸ್ Modiji. ನಿಮ್ಮ ಮತ್ತು ನಮ್ಮ ಮಾನ ಕಾಪಾಡಿ ಪ್ಲೀಸ್.
Modi की नसों में लहू नहीं, गरम सिंदूर बह रहा है।
ಪಾಕಿಸ್ತಾನದ ವಿರುದ್ಧ ದಂಡೆತ್ತಿ ಹೋಗುವಾಗ ಜಗತ್ತಿನ ಯಾವ ದೇಶವೂ ನಮ್ಮ ಬೆಂಬಲಕ್ಕೆ ನಿಲ್ಲಿಲ್ಲ ಎಂದು ನೀವು ಹೇಳ್ತಾ ಇದ್ದರೂ ಅದು ಪರವಾಗಿಲ್ಲ, ಅದರ ಬಗ್ಗೆ ಮಾತಾಡಬೇಡಿ. ಆದರೆ ಪಾಕಿಸ್ತಾನಕ್ಕೆ IMFನಿಂದ 8,350 ಕೋಟಿ ರೂಪಾಯಿ ಸಾಲ ಕೊಡುವ ಅಂತಿಮ ಸಭೆಯಲ್ಲಿ ಆ 25 ದೇಶಗಳ ಪ್ರತಿನಿಧಿಗಳಿದ್ದರು. ಈ 25 ಪ್ರತಿನಿಧಿಗಳಲ್ಲಿ ಒಂದೇ ಒಂದು ದೇಶದ ಪ್ರತಿನಿಧಿಯು ಭಾರತದ ಪರ ವಹಿಸಲಿಲ್ಲ. ಯಾಕೆ? ಹಾಗಾದರೆ Modiಯವರೇ, ಇಷ್ಟು ವರ್ಷ ನೀವು ವಿದೇಶಗಳಲ್ಲಿ ಸುತ್ತಾಡಿ ದೇಶದಿಂದ ದೇಶಕ್ಕೆ ಹೋಗ್ತಾ ಇದ್ದೀರಲ್ಲ, ಅದು ಮಾಡಿದ್ದು ಏನು? ಅದನ್ನು ಎಲ್ಲಿಗೆ ತಂದಿಟ್ಟಿದ್ದೀರಿ ಭಾರತವನ್ನು? ನಮ್ಮ ಭಾರತದ ವರ್ಚಸ್ಸನ್ನು Modiji ಹೇಗೆ ತಂದಿಟ್ಟಿದ್ದೀರಿ ಅಂತ ಆ ದೇಶದ್ರೋಹಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಂಥ ಪ್ರಶ್ನೆಗಳನ್ನು ಕೇಳುವಾಗ ನಮ್ಮ ಮನ ತಳಮಳಿಸ್ತಾ ಹೋಗ್ತಾ ಇದೆ. Modiji please, ನಿಮ್ಮ ಮಾತುಗಳನ್ನು ಮಾತ್ರ ಕೇಳುವ ಬ್ಲಾಗರ್ಗಳ ಜೊತೆಯಲ್ಲಾದರೂ ಮಾತನಾಡಿ, ಇಲ್ವೇ ನಿಮ್ಮ ಉತ್ತರಗಳನ್ನು ಕೇಳಿ ಆಮೇಲೆ ಪ್ರಶ್ನೆಗಳನ್ನು ಸಿದ್ಧಪಡಿಸುವ ನಿಮ್ಮ ಮಡಿಲ ಮಾಧ್ಯಮ ಅದೇ ಗೋಧಿ ಮೀಡಿಯಾದೊಂದಿಗೆ ಅವರೊಂದಿಗಾದರೂ ಮಾತಾಡಿ.
ಪ್ಲೀಸ್ ಮಾತಾಡಿ. IMFನಿಂದ 8,350 ಕೋಟಿ ರೂಪಾಯಿ ಲೋನ್ ಸಿಗಲಿಲ್ಲ ಅಂತಾಗಿದ್ದರೆ ಪಾಕಿಸ್ತಾನಕ್ಕೆ ಬಹಳ ಕಷ್ಟ ಆಗ್ತಾಯಿತ್ತು. ಅದು ನಮ್ಮ ನೆರೆಯ ದೇಶ. ಅಂತಹ ಸಂಕಷ್ಟಕ್ಕೆ ಅದನ್ನು ದೂಡಬಾರ್ದು ಎಂಬ ಉದಾರ ಮನಸ್ಸು ನನ್ನದು ಅಂದಾದರೂ ಹೇಳಿ ನಮ್ಮ ಮಾನ ಕಾಪಾಡಿ ಪ್ಲೀಸ್ ಮೋದಿಜಿ. ಪಾಕಿಸ್ತಾನದ ಪರವಾಗಿರುವುದಕ್ಕಾಗಿ ಬೈಕಾಟ್ ತುರ್ಕಿ ಅಂತ ಹೇಳುವ ಭಕ್ತರಿಗೆ ಮೋದಿಜಿ ನೀವು ಹುರಿದುಂಬಿಸಬೇಕಾಗಿದೆ. ಪಾಕಿಸ್ತಾನ ಮತ್ತು ಭಾರತ ಸಮಾನ ಶಕ್ತಿಶಾಲಿ ದೇಶಗಳು ಎಂದು ಹೇಳುವ ಮೂಲಕ ಅಮೆರಿಕದ ಅಧ್ಯಕ್ಷ ಟ್ರಂಪ್ ನಿಮ್ಮ ಶಕ್ತಿಯನ್ನು ಟುಸ್ ಪಟಾಕಿ ಮಾಡಿಬಿಟ್ಟಿದ್ದಾರೆ. ಹೇಳಿ ಭಕ್ತರಿಗೆ ನಾವು ಬೈಕಾಟ್ ಟ್ರಂಪ್ ಮತ್ತು ಬೈಕಾಟ್ ಅಮೆರಿಕ ಮಾಡೋಣ ಅಂತ. ನೀವು ಯುದ್ಧ ಘೋಷಿಸಿದರೆ ನಾವು ಪಾಕಿಸ್ತಾನದ ಪರವಾಗಿ ಇರ್ತೇವೆ ಅಂತ ಚೀನಾ ಹೇಳಿತ್ತಲ್ಲ, ಅದಕ್ಕೆ ಬೈಕಾಟ್ ಮಾಡಬೇಕಿರೋದು ನಾವು ಚೈನಾದ ಎದುರು ಚೈನಾವನ್ನು ಅಂತ ನಮ್ಮ ಭಕ್ತರಿಗೆ ನೀವು ಮನವರಿಕೆ ಮಾಡಿಕೊಡಿ ಪ್ಲೀಸ್. ಪಾಕಿಸ್ತಾನದ ಪರವಾಗಿ 5-6 ದೇಶಗಳಷ್ಟೇ ಇದ್ವು, ಭಾರತಕ್ಕೆ ಯಾವ ದೇಶದ ಬೆಂಬಲವೂ ಬಂದಿಲ್ಲ ಎಂದು ಹೇಳುವವರಿಗೆ ಹೇಳಿ ಮೋದಿಜಿ, ಏಕ್ ಅಕೇಲಾ ಸಪ್ಪೆ ಭಾರಿ ಅಂತ ಮತ್ತೊಮ್ಮೆ ಹೇಳಿ ಮೋದಿಜಿ.
एक अकेला कितनों को भारी पड़ रहा है।
ನಾನು ಈಗಲೂ ವಿಶ್ವಗುರು, ನನ್ನ ವರ್ಚಸ್ಸು ಜಗತ್ತಿನಲ್ಲಿ ಕುಸಿದಿಲ್ಲ, ಭಾರತದಲ್ಲೂ ಇಳಿದಿಲ್ಲ ಅಂತ ನಿಮ್ಮ ಟೀಕಾಕಾರರ ಮುಖಕ್ಕೆ ರಾಚುವಂತೆ ಹೇಳಿ ಮೋದಿಜಿ. ನಿಮ್ಮ ಬಗ್ಗೆ ಬರುತ್ತಿರುವ ಟೀಕೆ ವ್ಯಂಗ್ಯ ಕೇಳಿ ನಮ್ಮ ಕಿವಿಯಲ್ಲಿ ಸೀಸ ಸುರಿದಂತೆ ಆಗ್ತಾ ಇದೆ. ಇವತ್ತು ಯಾವುದೇ ದೇಶ ನಮ್ಮ ಜೊತೆ ಇರದೇ ಇರಲಿಕ್ಕೆ ನೆಹರು ಹೊಣೆ, ಇಂದಿರಾ ಗಾಂಧಿ ಕಾರಣ, ರಾಜೀವ್ ಗಾಂಧಿ ಇನ್ನೇನು ಅಂತ ಹೇಳಿ ಆ ಜಿಹಾದಿಗಳ ಬಾಯಿ ಮುಚ್ಚಿಸಿ ಮೋದಿಜಿ. ಇಲ್ಲ, ನಾವು ನಿಮಗೆ 15 ಲಕ್ಷ ರೂಪಾಯಿ ಕೇಳಿಲ್ಲ, ಕೇಳುವುದೂ ಇಲ್ಲ. 2 ಕೋಟಿ ಉದ್ಯೋಗವೂ ನಮಗೆ ಬೇಡ. ಮೇಕ್ ಇನ್ ಇಂಡಿಯಾ, ಡಿಜಿಟಲ್ ಇಂಡಿಯಾದಿಂದ ಎಷ್ಟು ಬಂಡವಾಳ ಭಾರತಕ್ಕೆ ಬಂತು ಎಂಬುದು ನಮಗೆ ಬೇಡವೇ ಬೇಡ. ನಮಗೆ ಬೇಕಿರುವುದು ನಿಮ್ಮ ವರ್ಚಸ್ಸು, ನಿಮ್ಮ ತೇಜಸ್ಸು. ಆ ಟ್ರಂಪ್ ಕಾರಣಕ್ಕಾಗಿ, ಈ ಕದನ ವಿರಾಮದ ಕಾರಣಕ್ಕಾಗಿ ನಿಮ್ಮ ವರ್ಚಸ್ಸು, ನಿಮ್ಮ ತೇಜಸ್ಸು ಕಳೆದು ಹೋಗುವಂತೆ ಮಾಡಬೇಡಿ please Modiji.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.